ನಿಮ್ಮ ರೇಡಿಯೋದ ಸ್ಲೋಗನ್ ಇದೆ, ಅದರ ಬಗ್ಗೆ.
ನಮ್ಮ ರೇಡಿಯೋದ ಟ್ಯಾಗ್ ಲೈನ್ ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ ಅಂತ. ಬಹಳ ಯೋಚನೆ ಮಾಡಿ ಬಹಳ ಕಷ್ಟಪಟ್ಟು ಈ ಒಂದು ಟ್ಯಾಗ್ ಲೈನ್ ನಾವು ನಮ್ಮ ರೇಡಿಯೋಗೆ ಹುಡುಕಿ ಇಟ್ಕೊಂಡಿದೀವಿ. ಅದ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಾ ಆಗ್ಲೇ ಹೇಳಿದಾಗ ನಮ್ಮ ಇಡೀ ಸ್ಟೇಷನ್ನಿನ ಥೀಮ್ ಬಂದ್ಬಿಟ್ಟು ಏನಂತ ಹೇಳಿದ್ರೆ ಎಜುಕೇಶನ್ ಅಂತ ಹೇಳಿದೆ. ಪ್ರಾಬಬ್ಲಿ ನಮ್ಮ ದೇಶದಲ್ಲಿ ಒಂದು 500ಕ್ಕೂ ಹೆಚ್ಚು ಸಮುದಾಯ ಬಾನುಲಿಗಳು ಕಾರ್ಯನಿರ್ವಹಿಸ್ತಾ ಇದೆ. ಆದ್ರೆ ಹೆಮ್ಮೆಯಿಂದ ಹೇಳಬಹುದು, ನಮ್ಮದು ಒಂದೇ ಸ್ಟೇಷನ್ ಇಡೀ ದೇಶದಲ್ಲಿ ಇರುವಂತದ್ದು ಏನು ಅಂತ ಹೇಳಿದ್ರೆ ಎಜುಕೇಶನ್ ಅನ್ನ ಅಷ್ಟು ಸೀರಿಯಸ್ ಆಗಿ ತಗೊಂಡು ಎಜುಕೇಶನ್ ಆಸ್ ಅ ಥೀಮ್ ಅಂತ ನಾವು ಮಾಡ್ತಾ ಇರೋದು ನಮ್ದು ಒಂದೇ ಸ್ಟೇಷನ್ ಅಂತ ಅನ್ಸುತ್ತೆ ಬಹುಶಃ ಪ್ರಾಯಶಃ. ಹಾಗೆ ಭರವಸೆಗಾಗಿ ಅಂತ ಹೇಳೋದಾದ್ರೆ ನಮ್ಮ ಇಡೀ ನಮ್ಮ ಕಾರ್ಯಕ್ರಮಗಳನ್ನ ನಮ್ಮ ಕೇಳುಗರು ಯಾರ್ಯಾರು ಕೇಳ್ತಾರೆ ಅವರಿಗೆ ಒಂದು ಭರವಸೆಯ ಕಿರಣ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ನಮ್ಮ ಪ್ರತಿ ಒಂದು ಕಾರ್ಯಕ್ರಮ ನಮ್ದು ಏನು ದಿನದ 24 ಗಂಟೆ ಪ್ರಸಾರ ಆಗುತ್ತೆ, ಅದರಲ್ಲಿ ಪ್ರತಿಯೊಂದು ಕಾರ್ಯಕ್ರಮದ ಉದ್ದೇಶ ಕೂಡ ಅದೇನೆ. ಏನು ಅಂತ ಹೇಳಿದ್ರೆ, ಯಾರೋ ಒಬ್ರಿಗೆ ಈಗಾಗಲೇ ಹೇಳಿದಾಗ ಸಾಮಾಜಿಕ ಸಮಸ್ಯೆ ಇರಬಹುದು, ಇನ್ನೊಬ್ರಿಗೆ ಆಧ್ಯಾತ್ಮಿಕವಾಗಿ ಏನೋ ಒಂದು ಸಾಧನೆ ಮಾಡ್ಬೇಕು ಅಂತ ಇರ್ಬೋದು, ಅವ್ರು ಈ ರೀತಿ ಬೇರೆ ಬೇರೆ ರಂಗಗಳಲ್ಲಿರುವಂತಹ ಜನಸಾಮಾನ್ಯರಿಗೆ ಒಂದು ಭರವಸೆಯಾಗಿರಬೇಕು ನಮ್ಮೆಲ್ಲ ಕಾರ್ಯಕ್ರಮಗಳನ್ನು ಉದ್ದೇಶದಿಂದ ಭರವಸೆಗಾಗಿ ಅಂತ ಅದಕ್ಕೊಂದು ಪದ ಬಳಸ್ಕೊಂಡಿದೀವಿ. ಹಾಗೇನೆ ಭವಿಷ್ಯಕ್ಕಾಗಿ, ಭರವಸೆ ಯಾವಾಗಿರುತ್ತೆ ಅಂತ ಹೇಳಿದ್ರೆ ನಮ್ಗೆ ಭವಿಷ್ಯ ಒಂದು ವಿಷನ್ ಇರ್ಬೇಕು ನಮ್ಗೆ. ನಾಳೆ ಭವಿಷ್ಯದಲ್ಲೇ ನಾನು ಈ ರೀತಿ ಮಾಡ್ತೀನಿ ಅಥವಾ ಈ ರೀತಿ ಆಗುತ್ತೆ ಒಂದು ಭರವಸೆ ಇದ್ದು ಭವಿಷ್ಯನ ಎದುರು ನೋಡ್ಲಿಕ್ಕಾಗಿ ನಾವು ಭವಿಷ್ಯಕ್ಕಾಗಿ ಅನ್ನೋ ಹೆಸರುಕೊಂಡಿದೀವಿ. ಹಾಗಾಗಿ ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ ಕೇಂದ್ರ ಇದು. ನಾವು ಯಾರೋ ದುಡ್ಡು ಹಾಕಿ ಶುರು ಮಾಡಿ ಯಾರೋ ನಮ್ಗೆಲ್ಲ ಗೊತ್ತು ನಾವ್ ಇನ್ನೊಬ್ರಿಗೆ ಹೇಳ್ತೀವಿ ಅಂತಲ್ಲ, ಇದು ನಮ್ಮ ಬಾನುಲಿ ಅಂತ ಹೇಳಿದ್ರೆ ಇದು ನಮ್ಮ ಕೇಳುಗರೆಲ್ರಿಗೂ ಸೇರಬೇಕು. ಹಾಗೇನೆ ನಮ್ಮ ಬಾನುಲಿ ಕೇಂದ್ರದಲ್ಲಿ ಕೇಳುಗರೆಲ್ಲರ ಪಾರ್ಟಿಸಿಪೇಷನ್ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಹಾಗೆ ನಮ್ಮೆಲ್ಲ ಕೇಳುಗರು ಬಹಳ ಅವರ ಸ್ವಯಂ ಸ್ಫೂರ್ತಿಯಿಂದ ಬಂದು ನಮ್ಮ ಜೊತೆಗೆ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ ಅನ್ನೋದು ಹೆಚ್ಚು ಅರ್ಥಪೂರ್ಣ. ಆದ್ರಿಂದ ಅದನ್ನ ನಾವು ನಮ್ಮ ಸ್ಟೇಷನ್ ಟ್ಯಾಗ್ ಲೈನ್ ಆಗಿ ಬಳಸ್ತಾ ಇದ್ದೀವಿ.
ಇದು ರೇಡಿಯೋ
ರೇಡಿಯೋ ವ್ಯಾಪ್ತಿ ಬಗ್ಗೆ ಮಾತಾಡೋದಾದ್ರೆ, ನಮ್ಮ ರೇಡಿಯೋ 90.8 ಏನ್ ತರಂಗಾಂತರಗಳಲ್ಲಿ ಪ್ರಸಾರ ಆಗುತ್ತೆ, ಅದಕ್ಕೆ ನಮ್ಮ ಸರ್ಕಾರ ನಿಗದಿಪಡಿಸಿರುವಂತಹ ವ್ಯಾಪ್ತಿ ಒಂದು 20ರಿಂದ 30 ಕಿಲೋಮೀಟರ್ ವರೆಗೆ ವ್ಯಾಪ್ತಿನಲ್ಲಿ ರೇಡಿಯೋಗಳಲ್ಲಿ ಕೇಳಬಹುದು, ಕಾರ್ಗಳಲ್ಲಿ ಕೇಳಬಹುದು. ಅದು ರೇಡಿಯೋ ತರಂಗಾಂತರದ ವ್ಯಾಪ್ತಿ. ಹಾಗೇನೆ ನಮ್ಮ ಮೊಬೈಲ್ ಆಪ್ ನಲ್ಲಿ ಕೇಳುವಂತಹದ್ದಾದ್ರೆ ಅದಕ್ಕೆ ಯಾವುದೇ ವ್ಯಾಪ್ತಿ ಇಲ್ಲ. ಪ್ರಪಂಚದಲ್ಲಿ ಎಲ್ಲಿದ್ರೂ ಕೂಡ ರೇಡಿಯೋ ಆಪ್ ಮೂಲಕ ನೀವು ನಮ್ಮ ರೇಡಿಯೋ ಶಿವಮೊಗ್ಗನ ಕಾರ್ಯಕ್ರಮಗಳನ್ನ ಕೇಳಿಸ್, ಅದಕ್ಕೆ ಒಂದು ಇಂಟರ್ನೆಟ್ ಕನೆಕ್ಷನ್ ಒಂದು ಬೇಕಾಗುತ್ತೆ. ನಿಮ್ಮ ಮೊಬೈಲ್ ನಲ್ಲಿ ಇಂಟರ್ನೆಟ್ ಕನೆಕ್ಷನ್ ಇದೆ ಅಂತ ಹೇಳಿದ್ರೆ ನೀವು ಪ್ರಪಂಚದ ಯಾವ ಮೂಲೆಯಲ್ಲಿ ಇದ್ರೂ ಕೂಡ ಕೇಳಿಕೊಳ್ಳಿಕ್ಕೆ ಸಾಧ್ಯ ಇದೆ. ರೇಡಿಯೋ ಶಿವಮೊಗ್ಗ ಇರುವಂತಹದ್ದು ಶಿವಮೊಗ್ಗ ನಗರದ ಕೃಷಿ ಕಾಲೇಜಿನ ಎದುರುಗಡೆ ಮತ್ತೋಡು ರಸ್ತೆ ಅಂತ ಇದೆ. ಮತ್ತೋಡು ರಸ್ತೆನಲ್ಲಿ ಬಂದ್ರೆ ಒಳಗಡೆ ಬಲಭಾಗದಲ್ಲಿ Rathnakaranagara ಅನ್ನುವಂತಹ ಒಂದು ಬಡಾವಣೆ ಇದೆ. ಆ Rathnakaranagara ದ ಬಡಾವಣೆಯಲ್ಲಿ ರೇಡಿಯೋ ಶಿವಮೊಗ್ಗ ಸ್ಥಿತವಾಗಿದೆ. ಮೊದಲನೇ ಮಹಡಿಯಲ್ಲಿ ಕಾರ್ಯಾರಂಭ ಮಾಡಿದೆ. ಕಳೆದ 3 ವರ್ಷದಿಂದ ಕಾರ್ಯಾಚರಣೆ ನಡೆಸಿ ಈಗ 4ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೀವಿ. ನಮ್ಗೆಲ್ಲ ಆತ್ಮೀಯ ಸ್ವಾಗತ. ನೀವು ಶಿವಮೊಗ್ಗಕ್ಕೆ ಬಂದ್ರಿ, ಶಿವಮೊಗ್ಗದವರೇ ಆಗಿದ್ರೆ ರೇಡಿಯೋ ಶಿವಮೊಗ್ಗಕ್ಕೆ ಭೇಟಿ ನೀಡಿ, ನಮ್ಮ ಜೊತೆಗೆ ನಮ್ಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಂತ ಕೇಳ್ಕೊಳ್ತೀನಿ.